ಮತ್ತೊಂದು ಪ್ರತಿಷ್ಠಿತ ಏರಿಯಾ ಕರ್ಕೊಂಡು ಹೋಗ್ತೀವಿ, ಅದು ಬೇರೆ ಯಾವುದು ಅಲ್ಲ, ಕೋರಮಂಗಲ. ಕೋರಮಂಗಲ ಅತಿ ಹೆಚ್ಚು ಜನಜಂಗುಳಿ ಹೊಂದಿರುವಂತಹ ಏರಿಯಾ. ಇಲ್ಲಿಯೇ ಈಗ ಕಂಪ್ಲೀಟ್ ಆಗಿ ನೀರು ನಿಂತ್ಕೊಂಡಿದೆ. ನದಿಯಂತೆ ತುಂಬಿ ಹರಿತಾ ಇದೆಯಂತೆ ರಾಜಕಾಲುವೆ. ರಸ್ತೆ ತುಂಬಾ ನೀರೋ ನೀರು ಅನ್ನುವಂತಹ ಪರಿಸ್ಥಿತಿ ಕೋರಮಂಗಲದಲ್ಲಿ. ನೀರಲ್ಲಿ ಮುಳುಗೋಗಿದೆ ಕಾರು ಮತ್ತು ಬೈಕ್. ನಿನ್ನೆ ಸಂಡೇ ಸಾಯಂಕಾಲ ಮಳೆ. ಅತಿ ಹೆಚ್ಚಿನ ಪಬ್, ರೆಸ್ಟೋರೆಂಟ್ ಹೊಂದಿರುವಂತಹ ಕೋರಮಂಗಲದಲ್ಲಿ ಅತಿ ಹೆಚ್ಚಿನ ಜನ ಕೂಡ ವೀಕೆಂಡ್ ಮೋಜು ಮಸ್ತಿಗೆ ಅಂತ ಬಂದಿರ್ತಾರೆ. ಬಟ್ ಅವರೆಲ್ಲರಿಗೂ ಕೂಡ ನೀರಿನಿಂದ ಸಮಸ್ಯೆ ಆಗಿದೆ. ಮನೆಯಲ್ಲಿದ್ದ ಬಟ್ಟೆ ಎಲ್ಲ ಒದ್ದೆ ಆಗಿದೆ, ಮನೆಗಳಿಗೆ ನೀರು ನುಗ್ಗಿದೆ, ರಸ್ತೆಗಳು ಜಲಾವೃತ ಆಗಿದೆ. ಇದೆಲ್ಲದಕ್ಕೂ ಕೂಡ ಕಾರಣ ರಾಜಕಾಲುವೆ. ರಾಜಕಾಲುವೆ ಒತ್ತುವರಿ ಮಾಡಿ ಬಿಲ್ಡಿಂಗ್ ಕಟ್ಟದೆ ಹೋದ್ರೂ ಕೂಡ ರಾಜಕಾಲುವೆಯನ್ನ ಮೇಂಟೈನ್ ಮಾಡ್ಬೇಕಾಗತ್ತೆ. ಹೂಳೆತ್ತುವ ಕೆಲಸಗಳಾಗಬೇಕು. ಆ ರಾಜಕಾಲುವೆಯಲ್ಲೂ ಕೂಡ ಸರಾಗವಾಗಿ ನೀರು ಹರಿದು ಹೋಗ್ಬೇಕು ಮಾಡಬೇಕು. ಸರ್ಕಾರ ಈ ರಾಜಕಾಲುವೆಗಳನ್ನ ಅಥವಾ ಕೆರೆಗಳನ್ನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ದುಡ್ಡನ್ನ ಮೀಸಲಿಟ್ಟಿರ್ತಾರೆ. ಬಟ್ ಆ ದುಡ್ಡು ಎಲ್ಲಿ ಹೋಗುತ್ತೆ ಅನ್ನೋದೇ ಪ್ರಶ್ನೆ ಆಗುತ್ತೆ. ನೀವು ಆ ಭಾಗದ ಜನರನ್ನ ಮಾತನಾಡಿಸಿ, ರಾಜಕಾಲುವೆ ಏನಾದ್ರೂ ಕೆಲಸಗಳಾಗಿದೆಯಾ, ಹೂಳೆತ್ತೋ ಕೆಲಸಗಳಾಗಿದೆಯಾ, ನೀರ್ ಹರಿದು ಹೋಗೋದಕ್ಕೆ ವ್ಯವಸ್ಥೆ ಆಗಿದೆಯಾ ಅಂದ್ರೆ ಜನ ಹೇಳ್ತಾರೆ, ಯಾರನ್ನೂ ನೋಡ್ಲೇ ಇಲ್ಲ ಸ್ವಾಮಿ, ರಾಜಕಾಲುವೆ ಯಾವತ್ತೂ ಕೂಡ ಹೂಳೆತ್ತೋ ಕೆಲಸಗಳೇ ನೋಡ್ಲಿಲ್ಲ ಅಂತ. ಹಾಗಾದ್ರೆ ಸರ್ಕಾರದಿಂದ ಮೀಸಲಿಟ್ಟಿರುವಂತಹ ದುಡ್ಡು ಎಲ್ಲಿಗೆ ಹೋಗುತ್ತೆ, ಯಾರ್ ಜೇಬಿಗೆ ಹೋಗುತ್ತೆ? ಇಂಥ ಸಮಸ್ಯೆಗಳು ಬಂದಾಗ ಅದನ್ನ ನಾವು ಪ್ರಶ್ನೆ ಮಾಡ್ಬೇಕಾ? ಜನ ನಿಮ್ಮನ್ನ ಕೇಳ್ಬೇಕಾ? ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಆ ಕ್ಷೇತ್ರಗಳನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ಅಧಿಕಾರದ ಹಪಹಪಿಗೆ ಅಧಿಕಾರವನ್ನ ಕೂಡ ಪಡ್ಕೊಂಡಿರ್ತೀರಿ. ಆದ್ರೆ ಇಂಥ ಸಮಸ್ಯೆಗಳು ಬಂದಾಗ ಜನರ ಜೊತೆಗೆ ನಿಂತ್ಕೊಂಡು ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕಾದವರು ಕಾಣೆ ಆಗ್ಬಿಟ್ಟಿರ್ತಾರೆ, ಮಿಸ್ಸಿಂಗ್ ಅಂತ ಆಗ್ಬಿಡ್ತಾರೆ ಅವರು. ಅವ್ರ ಪೋಸ್ಟರ್ಗಳನ್ನ ನೋಡ್ಬೇಕು ನೀವು, ಮಿಸ್ಸಿಂಗು. ಜನಪ್ರತಿನಿಧಿಗಳು ಓಟ್ ಕೇಳಕ್ ಹಾಜರು, ಸಮಸ್ಯೆಗಳು ಬಂದಾಗ ಮಿಸ್ಸಿಂಗು. ಬಟ್ ಜನ ಒದ್ದಾಡ್ಬೇಕಲ್ಲ. ನೋಡಿ, ಮನೆಯಲ್ಲಿರುವಂತಹ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿರೋದು. ಪುಟ್ಟ ಸಂಸಾರ, ಪುಟ್ಟ ಕುಟುಂಬ ಇರುತ್ತೆ. ಹೆಂಗೋ ಕೂಲಿ ನಾಲಿ ಮಾಡಿನೋ ಒಂದ್ ಹೊತ್ತು ಊಟಕ್ಕೆ ಪಾಪ ಕಷ್ಟಪಟ್ಟು ಬದುಕು ಕಟ್ಕೊಂಡಿರ್ತಾರೆ. ಒಂದು ಮಳೆ ನೀರಿಗೆ ಈ ರೀತಿ ಕೊಚ್ಕೊಂಡು ಹೋಗುತ್ತೆ ಅವರ ಬದುಕು ಅಂತ ಅಂದ್ರೆ ಅದನ್ನ ಸರಿ ಮಾಡ್ಬೇಕಾದವ್ರು ಯಾರು? ಓಟ್ ಕೇಳಕ್ ಬಂದವ್ರ? ಬರಲ್ಲ ಬಿಡಿ ಅವರು, ಹೆಂಗೋ ನೀವೇ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತಾರೆ. ಮತ್ತೆ ವರ್ಷ ಇಡೀ ಇಂಥದ್ದೇ ಕಷ್ಟಗಳನ್ನ ಪಟ್ಕೊಂಡು ಜೀವನ ಕಟ್ಕೊಳ್ಬೇಕು ಜನ. ಯಾರನ್ನ ಕೂಡ ಭೇಟಿ ಆಗಕ್ಕಾಗಲ್ಲ, ಸಮಸ್ಯೆಗಳನ್ನ ಹೇಳ್ಕೊಳಕ್ಕಾಗಲ್ಲ. ಸಮಸ್ಯೆ ಹೇಳಿದ್ರೆ ಮುಕ್ತಿ ಸಿಗುತ್ತಾ ಇಲ್ಲ, ಯಾಕೆ ಸುಮ್ನೆ ಹೇಳೋದ್ ಬಿಡಿ ಅಂತ ಜನನೇ ಈಗ ಬೇಸತ್ ಹೋಗ್ಬಿಟ್ಟಿದ್ದಾರೆ. ನೋಡಿ, ಮನೇಲಿರುವಂತಹ ಎಲ್ಲಾ ಪೀಠೋಪಕರಣಗಳು ಕಂಪ್ಲೀಟ್ ಆಗಿ ನೀರಲ್ಲಿ, ಆ ಕುರ್ಚಿ ಇರಬಹುದು, ಟೇಬಲ್ ಇರಬಹುದು, ದವಸ ಧಾನ್ಯ ಎಲ್ಲ ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗಿರುವಂತಹ ದೃಶ್ಯ. ಈ ಕೊಳಚೆ ನೀರಪ್ಪ, ಪಾಪ ಜನ ಹೆಂಗ್ ಎತ್ತ ಹಾಕ್ತಾರ ಅನ್ನೋದೇ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್ ದೂರವಾಣಿ ಸಂಪರ್ಕದಲ್ಲಿ. ಚರಣ್, ಬೆಂಗಳೂರಿನಲ್ಲಿ 2 ದಿನ ಮಳೆಗೆ ಬೆಂಗಳೂರಿನ ವಾಸ್ತವ ಸ್ಥಿತಿ ಜನಕ್ಕೆ ಅರ್ಥ ಆಗ್ಬಿಡ್ತು. ಇಷ್ಟು ದಿನ ಪಾಲಿಕೆಯನ್ನ ಬೈತಿದ್ವಿ, ಬಟ್ ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ಆಡಳಿತ ಬೆಂಗಳೂರಲ್ಲಿ, ಗ್ರೇಟರ್ ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ?
ಎಸ್ ಶೆಟ್ಟಿ, ಪ್ರಮುಖವಾಗಿ ಈಗ ಗ್ರೇಟರ್ ಬೆಂಗಳೂರು ಏನಿದೆ ಸಂಪೂರ್ಣವಾಗಿ ವಾಟರ್ ಬೆಂಗಳೂರು ಆಗಿರುವಂತದ್ದು. ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರಿನ ಒಂದಿಷ್ಟು ಪ್ರಮುಖ ಏರಿಯಾಗಳೇನಿದೆ, ಶಾಂತಿನಗರ ಆಗಿರ್ಬೋದು, ವಿಲ್ಸನ್ ಗಾರ್ಡನ್ ಆಗಿರ್ಬೋದು, ಸಾಯಿ ಲೇಔಟ್ ಆಗಿರ್ಬೋದು, ಈ ರೀತಿಯಾದಂತಹ ಒಂದಿಷ್ಟು ಏರಿಯಾಗಳು ಅಂತ ಹೇಳಿದ್ರೆ ಪ್ರತಿ ಬಾರಿ ಮಳೆ ಬಂದಾಗ ಕೂಡ ಪ್ರವಾಹಕ್ಕೆ ಒಳಗಾಗುವಂತಹ ಏರಿಯಾಗಳು ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ಸಂಪೂರ್ಣವಾಗಿ ಜಲಾವೃತ ಆಗಿರುವಂತದ್ದು. ಇನ್ನು ಮನೆ ಒಳಗೆ ಕೂಡ ನೀರು ನುಗ್ಗಿರುವ ಹಿನ್ನೆಲೆಯಲ್ಲಿ ಜನಜೀವನ ಅಸ್ತವ್ಯಸ್ತ ಕೂಡ ಆಗಿರುವಂತದ್ದು. ಏನು ರಾತ್ರಿ ಸುರಿದಂತಹ ಮಳೆಗೆ ಕಳೆದ 4-5 ದಿವಸಗಳಿಂದ ಮಳೆ ಸುರಿತಾ ಇದೆ. ಒಂದೆಡೆ ಒಂದಿಷ್ಟು ಏರಿಯಾಗಳು ಸುಧಾರಿಸಿಕೊಳ್ತಾ ಇದೆ ಮಳೆಯಿಂದಾಗಿ. ಮೊನ್ನೆ ಸುರಿದ ಮಳೆಯಿಂದಾಗಿ ಅನೇಕ ಎಫೆಕ್ಟ್ ಆಗಿದೆ. ಆದ್ರೆ ನಿನ್ನೆ ಸುರಿದಂತಹ ಧಾರಾಕಾರ ಮಳೆಗೆ ಸಂಪೂರ್ಣವಾಗಿ ಮನೆಗಳು ಜಲಾವೃತಗೊಂಡಿರುವಂತದ್ದು. ಹಾಗೂ ನಗರದ ಪ್ರಮುಖ ಸ್ಥಳಗಳಾಗಿರುವಂತಹ ಶಾಂತಿನಗರ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಅದೇ ರೀತಿಯಾಗಿ ಮೆಜೆಸ್ಟಿಕ್ ಆಗಿರ್ಬೋದು, ಇನ್ನಿತರ ಪ್ರದೇಶಗಳಾಗಿರ್ಬೋದು, ಎಲ್ಲ ಪ್ರದೇಶಗಳು ಕೂಡ ಸಂಪೂರ್ಣವಾಗಿ ನೀರಿನಿಂದ ತುಂಬಿಕೊಂಡೇ ಇರುವಂತದ್ದು. ಇನ್ನು ರಸ್ತೆಗಳ ಬಗ್ಗೆ ಹೇಳೋದೇ ಬೇಡ ಅನ್ನುವಂತಹ ಪರಿಸ್ಥಿತಿ ಬಂದಿದೆ. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಏನು ರಸ್ತೆ ಗುಂಡಿಗಳ ಕಾಟ ಬೆಂಗಳೂರಿನ ಜನಕ್ಕೆ ತಪ್ತಾ ಇಲ್ಲ. ಈ ಮಧ್ಯೆ ಸಂಪೂರ್ಣವಾಗಿ ರಸ್ತೆ ಕೂಡ ಜಲಾವೃತಗೊಂಡಿರುವಂತದ್ದು. ಏನೋ ಸುಮಾರು 10ರಿಂದ 15 ಕಾರುಗಳು ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ನೀರಿನಿಂದಾಗಿ ಜಖಂ ಆಗಿದ್ರೆ, ಒಂದು ಕಡೆಯಲ್ಲಿ ಈ ಯಲಹಂಕ ಭಾಗದಲ್ಲಿ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿ ಜನಜೀವನ ಓಡಾಟಕ್ಕೆ ಕೂಡ ತೊಂದರೆ ಉಂಟಾಗ್ತಿರುವಂತದ್ದು ಶ್ರುತಿ.
ಚರಣಿಗ, ಪ್ರತಿ ಬಾರಿ ಮಳೆ ಬಂದಾಗ್ಲೂ ಕೂಡ ಇಂಥ ಪರಿಸ್ಥಿತಿ ಇರುತ್ತಲ್ಲ, ಅಟ್ಲೀಸ್ಟ್ ಇದಕ್ಕೆ ಪರಿಹಾರ ಏನು? ಏನ್ ಹೇಳ್ತಾರೆ? ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿರೋದು ಅದನ್ನ ತೆರವು ಮಾಡಿದ್ರೆ ಪರಿಹಾರ ಸಿಗುತ್ತಾ, ಅಥವಾ ಕೆರೆಗಳನ್ನ ಹೂಳೆತ್ತುವ ಕೆಲಸಗಳೇ ಆಗಿರೋದಿಲ್ಲ, ಮೋಸ್ಟ್ಲಿ ಅದೆಲ್ಲದ್ರಿಂದ ಇಂಥ ಸಮಸ್ಯೆಗಳ, ಇದಕ್ಕೆ ಎಕ್ಸಾಕ್ಟ್ಲಿ ಪರಿಹಾರ ಏನು? ಯಾಕೆ ಪ್ರತಿ ವರ್ಷ ಇಂಥ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ ಬೆಂಗಳೂರಿನಲ್ಲಿ?
ಎಸ್, ಖಂಡಿತವಾಗಿ ಶ್ರುತಿ, ಒಂದೆಡೆ ರಾಜಕಾಲುವೆಗಳ ಒತ್ತುವರಿ ಏನಿದೆ ಇದೊಂದು ಪ್ರಮುಖ ಕಾರಣವಾದ್ರೆ, ಮತ್ತೊಂದು ಕಡೆಯಲ್ಲಿ ಉಳಿದಿರುವಂತಹ ರಾಜಕಾಲುವೆಗಳಿಗೆ ಸೇರುವಂತಹ ಮೋರಿಗಳು ಏನಿದೆ ಆ ಮೋರಿಗಳನ್ನ ಕ್ಲೀನ್ ಮಾಡುವಲ್ಲಿ ಪಾಲಿಕೆ ವಿಫಲ ಆಗ್ತಾ ಇದೆ. ಸಂಪೂರ್ಣವಾಗಿ ಬೇಸಿಗೆ ಬಂದಾಗ ಅದನ್ನ ಕ್ಲೀನ್ ಮಾಡಿ ನೀರು ಸರಾಗವಾಗಿ ಹರಿದು ಹೋಗುವಂತಹ ಕೆಲಸವನ್ನ ಮಾಡಿಕೊಡ್ಬೇಕು. ಆದ್ರೆ ಬಿಬಿಎಂಪಿ ಬೇಸಿಗೆ ಬಂದಾಗ ಕಾಮಗಾರಿಯನ್ನ
ಚರಣ್, ದುಡ್ಡು ಮೀಸಲಿಟ್ಟಿರ್ತಾರಲ್ಲ, ಇಂತಿಷ್ಟು ಕೋಟಿ ಹಣ ಕೆರೆಗಳ ಅಭಿವೃದ್ಧಿ ಮಾಡಬೇಕು ಹೂಳೆತ್ತೋದಕ್ಕೆ ಅಂತಾನೆ ಮೀಸಲಿಟ್ಟಿರ್ತಾರಲ್ಲ, ಯಾರ್ ಜೇಬ್ ಸೇರ್ತಾ ಇದೆ ಹಾಗಾದ್ರೆ ಹಣ? ಜನ ಪ್ರಶ್ನೆ ಮಾಡ್ಬೇಕಾ? ಜನ ಪ್ರಶ್ನೆ ಮಾಡಿದ್ರೆ ಯಾರು ಕೇಳಿಸ್ಕೊಳ್ಳಲ್ಲ ಬಿಡಿ.
ಎಸ್ ಶ್ರುತಿ, ಖಂಡಿತವಾಗಿ ಕೋಟಿ ಕೋಟಿ ಹಣವನ್ನ ಇಟ್ಟಿರ್ತಾರೆ. ಆದ್ರೆ ಆ ಕೋಟಿ ಕೋಟಿ ಹಣ ಯಾರ ಜೇಬಿಗೆ ಸೇರ್ತಾ ಇರುವ ಇದೆ ಅನ್ನೋದು ಮಾತ್ರ ಪ್ರಶ್ನೆ ಆಗ್ತದೆ. ಯಾಕಂತ ಹೇಳಿದ್ರೆ ನಗರದ ಪ್ರಮುಖ ಭಾಗದ ಜೆಸಿಗಳಾಗಿರ್ಬೋದು, ಕಮಿಷನರ್ಗಳಾಗಿರ್ಬೋದು, ಏನ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕರ ಪ್ರಶ್ನೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ರೀತಿಯಾದಂತಹ ಕೆಲಸ ಕಾರ್ಯಗಳು ಕಾಣ್ತಾ ಇಲ್ಲ, ಕೆರೆಗಳ ಅಭಿವೃದ್ಧಿಗಳಾಗ್ತಾ ಇಲ್ಲ, ಒಂದ್ ವೇಳೆ ಮೋರಿಗಳ ಕೆಲಸ ಆಗ್ತಾ ಇಲ್ಲ. ವರ್ಷ ಇಡೀ ಕಾಮಗಾರಿ ಕಾಮಗಾರಿ ಅಂತ ಹೇಳಿ ಯಾವುದೇ ರೀತಿಯಾದಂತಹ ಕಾಮಗಾರಿಯನ್ನ ನಡೆಸ್ತಾ ಇಲ್ಲ. ಇದು ಒಂದು ಕಡೆ ಸ್ಥಳೀಯರ ಮತ್ತೆ ಸಾರ್ವಜನಿಕರ ಕಣ್ಣಿಗೆ ಕೆಂಗಣ್ಣಿಗೆ ಗುರಿಯಾಗಿರುವಂತದ್ದು. ಪ್ರಮುಖವಾಗಿ ರಾಜಕಾಲುವೆ ಕೆಲಸಕ್ಕೆ ಒಂದಿಷ್ಟು ಕೋಟಿ ಅಂತ ಹೇಳಿ ಬಜೆಟ್ ನಲ್ಲಿ ಮೀಸಲಿಡ್ತಾರೆ. ಆದ್ರೆ ಮಳೆಗಾಲ ಬಂದ್ರೂ ಕೂಡ ರಾಜಕಾಲುವೆಗಳ ಕೆಲಸ ಆಗೋದಿಲ್ಲ. ಒಂದು ಕಡೆ ರಾಜಕಾಲುವೆಗಳನ್ನ ಒತ್ತುವರಿ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆಯನ್ನ ಪಾಲಿಕೆ ನೀಡುತ್ತೆ. ಆದ್ರೆ ರಾಜಕಾಲುವೆಗಳ ಒತ್ತುವರಿ ತೆರವು ಕೂಡ ಮಾಡೋದ್ರಲ್ಲಿ ಹಿಂದೇಟನ್ನ ಆಗ್ತಾ ಇದೆ. ಒಂದು ಕಡೆ ಇನ್ಫ್ಲುಯೆನ್ಸ್ ಗಳು ಬಂದ ತಕ್ಷಣ ಆ ಒಂದು ಕಟ್ಟಡಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಅವುಗಳನ್ನ ಹಾಗೆ ಬಿಟ್ಟು ಪಾಲಿಕೆ ಸುಮ್ಮನಾಗಿ ಬಿಡುತ್ತೆ. ಇದನ್ನ ಜನ ಕೂಡ ಒಂದೆಡೆ ಪ್ರಶ್ನೆ ಮಾಡಿದ್ರು ಕೂಡ ನಮ್ಗೇನಪ್ಪಾ ಅಂತ ಹೇಳಿ ಬೆಂಗಳೂರು ಮಹಾನಗರ ಪಾಲಿಕೆ ಏನಿದೆ ಅಂತ ಹೇಳಿದ್ರೆ ಈಗಿನ ಗ್ರೇಟರ್ ಬೆಂಗಳೂರು ಏನಿದೆ ಯಾವುದೇ ರೀತಿಯಾದಂತಹ ಗ್ರೇಟ್ ಕೆಲಸಗಳನ್ನ ಮಾಡ್ತಾ ಇಲ್ಲ. ಇನ್ನು ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಕೆರೆಗಳು ಬತ್ತಿ ಹೋಗ್ತಾ ಇದೆ, ಮತ್ತೆ ಕೆರೆಗಳಿಗೆ ನೀರು ಹೋಗೋದಿಕ್ಕೆ ಸರಿಯಾಗಿ ರೀತಿಯಲ್ಲಿ ಒಂದು ಮಾರ್ಗ ಇಲ್ಲ. ಪ್ರತಿಯೊಂದು ರಸ್ತೆಯಲ್ಲಿ ಕೂಡ ಕಾಮಗಾರಿಯನ್ನ ಮಾಡ್ತಾ ಇದೆ. ಆ ಒಂದು ಕಾಮಗಾರಿ ಹೆಸರಿನಲ್ಲೇ ಇರ್ಬೋದು, ಮತ್ತೆ ರಾಜಕಾಲುವೆಗಳಿಗೆ ಅಡ್ಡ ಹಾಕುವಂತ ಕೆಲಸ ಒಂದೆಡೆ ಕಾಮಗಾರಿಯೇ ಬೆಂಗಳೂರಿಗೆ ಗಂಡಾಂತರ ಆಗ್ತಾ ಇದೆ.
ಓಕೆ.
ಅಭಿವೃದ್ಧಿ ಹೆಸರಿನಲ್ಲೇ ಬೆಂಗಳೂರು ಹಾಳಾಗ್ತಾ ಇದೆ ಶ್ರುತಿ.